ನಮ್ಮ ಮಾವವರಾದ ಹಿರಿಯ ರಾಜಕಾರಣಿ ಟಿ.ಎನ್. ನರಸಿಂಹಮೂರ್ತಿ ಅವರ 24ನೇ ವರ್ಷದ ಪುಣ್ಯ ಕಾರ್ಯಕ್ರಮ ಇದು, ಸವಿನೆನಪು. ಹಾಗಾಗಿ ನಾವು ಪೂಜಾ ಕಾರ್ಯ ಇಟ್ಕೊಂಡಿದ್ದೀವಿ. ನಾವೆಲ್ಲ ಅಭಿಮಾನಿಗಳು ಮತ್ತು ಕುಟುಂಬಸ್ಥರು ಎಲ್ಲರೂ ಬಂದಿದ್ದೀವಿ.
ಇವತ್ತು ದಿವಂಗತ ಟಿ.ಎನ್. ನರಸಿಂಹಮೂರ್ತಿಯವರವರ 24ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಕುಟುಂಬದ ಸದಸ್ಯರ ಜೊತೆಗೆ ಎಲ್ಲ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು ಮೈಸೂರು ಮತ್ತು ಮೈಸೂರು ಚಾಮರಾಜನಗರ ಜಿಲ್ಲೆಯ ನಾನಾ ಭಾಗಗಳಿಂದ ಕೂಡ ಅಭಿಮಾನಿ ಮತ್ತು ಕಾರ್ಯಕರ್ತರುಗಳು ಕೂಡ ಬಂದಿದ್ದಾರೆ. ಪ್ರತಿ ವರ್ಷ ಅವರ ಈ 25 ಅಕ್ಟೋಬರ್ ದಿವಸದಲ್ಲಿ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಇದೇ ರೀತಿ ನಮ್ಮ ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಕುಟುಂಬದ ಸದಸ್ಯರು ಬಂದು ನಾವು ಪೂಜೆಯನ್ನು ಸಲ್ಲಿಸ್ತೀವಿ. ಮತ್ತು ನಮ್ಮ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು ಕೂಡ ನಮ್ಮ ಸಂಸ್ಥೆಯಲ್ಲೂ ಕೂಡ ಅವರ ಒಂದು ಸವಿನೆನಪಿನ ದಿವಸದಲ್ಲಿ ಪ್ರಾರ್ಥನೆಗಳನ್ನು ಕೂಡ ಮಾಡ್ತೀವಿ.
ಒಟ್ಟಾರೆ ಅವರ ನೆನಪು.
ನೆನಪು ಯಾವತ್ತೂ ಕೂಡ ನಾವು ಮರೆಯೋಕ್ಕಾಗೋದಿಲ್ಲ. ಯಾಕಂತಂದರೆ ಅವರು ಶಿಸ್ತುಬದ್ಧ ಜೀವನ, ಅವರ ಐಡಿಯಾಲಜಿ, ತತ್ವಗಳು, ಸಿದ್ಧಾಂತಗಳು ಇವತ್ತಿನ ರಾಜಕಾರಣಿಗಳು ಮಾದರಿ ಯಾವತ್ತಿದ್ರೂ ಕೂಡ. ನಾವು ಸಾರ್ವಜನಿಕ ಜೀವನದಲ್ಲೇ ಇರ್ಬೋದು, ಶೈಕ್ಷಣಿಕ ಜೀವನದಲ್ಲೇ ಇರ್ಬೋದು, ಅಥವಾ ವೃತ್ತಿಪರ ಜೀವನದಲ್ಲೇ ಇರ್ಬೋದು, ತತ್ವಗಳು, ಸಿದ್ಧಾಂತಗಳು ಮತ್ತು ವಿಶೇಷವಾಗಿ ಅವ್ರ ಶಿಸ್ತು ಏನಿತ್ತು ಅದನ್ನು ಅಳವಡಿಸ್ಕೊಳ್ಬೇಕು ಅಂತ ನಾವು ಪ್ರತಿ ದಿವಸ ಅದನ್ನು ಪ್ರಯತ್ನ ಪಟ್ಟು ಅಳವಡಿಸೋದಕ್ಕೆ ನಾವು ಸಫಲರಾಗಿದ್ದೀವಿ ಅಂತ ಕೂಡ ನಾನು ಹೇಳ್ಬೋದು. ಬಟ್ ಅದೇ ರೀತಿ ನಮ್ಮ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೂ ಕೂಡ ಅವರ ಏನು ಆದರ್ಶ ಇತ್ತು, ಅವರ ಒಂದು ಆಸೆಗಳಿತ್ತು, ಅದೇ ರೀತಿ ನಾವು ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೂ ಕೂಡ ನಾವು ಎಲ್ಲ ರೀತಿ ಸೌಕರ್ಯಗಳನ್ನು ಕೊಡ್ತಾ ಬಂದಿದ್ದೀವಿ.
ತಂದೆಯವರಾದ ಟಿ.ಎನ್. ನರಸಿಂಹಮೂರ್ತಿಯವರು, ಅವರು ಕಾಲವಾಗಿ ಇವಾಗ ಇವತ್ತಿಗೆ 24 ವರ್ಷಗಳಾಯಿತು. ಅವರ ಸವಿ ನೆನಪು ನಮ್ಮಲ್ಲಿ ಸದಾ ಇರುತ್ತೆ. ನಾವೆಲ್ಲ ಕುಟುಂಬದವರೆಲ್ಲ ಸೇರಿ ಪೂಜೆ ಸಲ್ಲಿಸಿ.
ಮಾವನವರಾದಂಥ ಶ್ರೀಯುತ ಟಿ.ಎನ್. ನರಸಿಂಹಮೂರ್ತಿಯವರು ಇಂದಿಗೆ ಕಾಲವಾಗಿ 24 ವರ್ಷಗಳಾಗಿ ಪ್ರತಿ ವರ್ಷದಂತೆ ಈ ವರ್ಷವನ್ನು ಸಹ ಕುಟುಂಬದ ಸದಸ್ಯರೆಲ್ಲರೂ ಸೇರಿ ಅವರ ನೆನಪನ್ನು ನೆನಪಿಸ್ಕೊಳ್ಳೋದ್ರ ಜೊತೆಗೆ ಅವರ ತತ್ವ ಸಿದ್ಧಾಂತ ಆದರ್ಶಗಳನ್ನೆಲ್ಲನ ಮೈಗೂಡಿಸಿಕೊಂಡು ಮುಂದಿನ ದಿನಗಳಲ್ಲಿ ನಾವು ಅಳವಡಿಸ್ಕೊಂಡು ಹೋಗ್ತಾ ಇರೋದನ್ನು ನಾವು ನೆನೆಸ್ಕೋತಾ ಇದ್ದೀವಿ. ಸೊ ಅವರ ಶಿಸ್ತುಬದ್ಧ ಜೀವನ ಎಲ್ಲರಿಗೂ ಮಾದರಿ. ವಿಶೇಷವಾಗಿ ಇಂದಿನ ರಾಜಕಾರಣಿಗಳಿಗೆ ಅವರು ನಡೆಸಿದಂಥ ಜೀವನ, ಪಾಲಿಸಿದಂಥ ನೀತಿ ನಿಯಮ ತತ್ವ ಸಿದ್ಧಾಂತಗಳು ಎಲ್ಲ ಕಾಲಕ್ಕೂ ಅದು ಮಾದರಿಯಾಗಿರುವಂಥದ್ದು. ಇದನ್ನು ಒಂದು ದಿನ ಮಾತ್ರ ಅಲ್ಲ, ನಾವು ಪ್ರತಿನಿತ್ಯ ಅವರು ನಮ್ಮ ಮನಸ್ಸಿನಲ್ಲಿ ನೆಲೆಸಿದ್ದಾರೆ. ಅವರ ಸಿದ್ಧಾಂತಗಳನ್ನ, ಶಿಸ್ತಿನ ಜೀವನವನ್ನು ನೆನೆಸ್ಕೊಂಡು ಅದೇ ರೀತಿ ಅವರು ನಡೆಸಿದಂಥ ಮಾರ್ಗದಲ್ಲಿಯೇ ಕುಟುಂಬದ ಸದಸ್ಯರೆಲ್ಲ ನಡ್ಕೊಂಡು ಹೋಗ್ತಾ ಇರೋದಕ್ಕೆ ನಾವೆಲ್ಲ ಸೇರಿ ಇವತ್ತು ಆಚರಿಸ್ತಿರೋ ಒಂದು ಉದಾಹರಣೆಯಾಗಿದೆ. ಸೊ ಇದೇ ರೀತಿ ನಾವು ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ.
ಬನ್ನೂರಿನವರು. ನಾನು ಟಿ.ಎನ್. ನರಸಿಂಹಮೂರ್ತಿಯವರಿಗೆ ಸುಮಾರು 68, 69ರಿಂದ ಪರಿಚಯ.
ಇದನ್ನೆಲ್ಲ ಸ್ವಲ್ಪ
ಅವರು ವಕೀಲರಾಗಿ ಮತ್ತು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದ ಸಂದರ್ಭದಲ್ಲಿ ಅವರ ಸೇವೆಯನ್ನು ಗುರುತಿಸಿ ಸರ್ಕಾರದವರು 72ನೇ ಇಸ್ವಿನಲ್ಲಿ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡಿದ್ದಾರೆ.
ಮಾತಾಡ್ಬಿಟ್ಟು.
ನಂತರ ಅವರು ಮುಖ್ಯ ಸಚೇತಕರಾಗಿ, ಉಪಸಭಾಪತಿಗಳಾಗಿ ಕೆಲಸ ಮಾಡಿದರು. ನಂತರ ವೀರೇಂದ್ರ ಪಾಟೀಲ್ ಕಾಲದಲ್ಲಿ ಅವರು ಮಂತ್ರಿಗಳಾಗಿ ಅನೇಕ ಖಾತೆಗಳನ್ನು ದಕ್ಷತೆಯಿಂದ ನಿರ್ವಹಿಸಿದ್ದಾರೆ. ಮತ್ತು ಬಂಗಾರಪ್ಪನವ್ರ ಕಾಲದಲ್ಲಿ ಕೂಡ ಆಹಾರ ಮಂತ್ರಿಗಳಾಗಿ ಸುಮಾರು ಸೇವೆ ಮಾಡಿದ್ದಾರೆ. ಮತ್ತು ವಿಧಾನ ಪರಿಷತ್ತಿನಲ್ಲಿ ಉಪಸಭಾಪತಿಗಳಾಗಿ, ವಿರೋಧ ಪಕ್ಷದ ನಾಯಕರಾಗಿ ಸುಮಾರು 30 ವರ್ಷಗಳ ಕಾಲ ಅವರು ಕಾಂಗ್ರೆಸ್ಗೆ ದುಡಿದಿದ್ದಾರೆ. ಅದೇ ಥರ ಮುಂದೆ ಅವರ ಮಗನಾದ ಮಂಜುನಾಥ್ ಅವರು ಕೂಡ ವಿರೋಧ ಪಕ್ಷದ ಸದಸ್ಯರಾಗಿ ಕೆಲಸ ಮಾಡಿ ನಿರ್ವಹಿಸಿದ್ದಾರೆ. ಆದರೆ ಈ ಸರ್ಕಾರದವರು ಅವರ ಕುಟುಂಬದವರನ್ನು ಗುರುತಿಸಿ ಅವರಿಗೆ ಸ್ಥಾನಮಾನಗಳನ್ನು ದೊರಕಿಸ್ಕೊಡ್ಬೇಕಂತ ಈ ಮೂಲಕ ಇವತ್ತಿನ ಸಮಾರಂಭದ ಸ್ಮರಣಾರ್ಥದ ಪರವಾಗಿ ಅವರು ದುಡಿದಿರ್ತಕ್ಕಂಥ, ಅವರು ಅವರ ಮಗ ದುಡಿದಿರ್ತಕ್ಕಂಥ ಕಾಂಗ್ರೆಸ್ಸಿಗೆ ಅವರ ಮೊಮ್ಮಗನನ್ನು ಗುರುತಿಸಿ ಯಾವ್ದಾದ್ರು ಒಂದು ಸ್ಥಾನಮಾನವನ್ನು ಕಲ್ಪಿಸ್ಕೊಡ್ಬೇಕು ಅಂತ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಯವ್ರನ್ನ ಮತ್ತು ಅನೇಕ ನಮ್ಮ ಕಾಂಗ್ರೆಸ್ನ ಹಿರಿಯ ನಾಯಕರನ್ನು ನಾನು ಮನವಿ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಅವರ ಕುಟುಂಬದವರು ಎಲ್ಲ ಭಾಳ, ಅವರ ಅಳಿಯವರು, ಮಂಜುಳವರು ಎಲ್ಲ ಬಂದು ಮಾಡಿದ್ದು ಭಾಳ ಸಂತೋಷ ಆಯಿತು. ಇದೇ ಥರ ಇನ್ನು ಮುಂದೆನೂ ಕೂಡ ನಾವೆಲ್ಲ ಅವರ ಇದನ್ನು ನೆರವೇರಿಸ್ತೀವಿ ಅಂತೇಳಿ ಹೇಳ್ತಾಯಿದ್ದೀನಿ.